Friends, welcome back to my Saikrupa family vlogs. ನಾವಿವತ್ತು ಒನ್ ವೀಕ್ ಆಲೇ ಒಂದು 15 ಡೇಸ್ ಆಗಿತ್ತು ಅನಿಸುತ್ತೆ ಜಮೀನು ಹತ್ರ ಎಲ್ಲ ಬಂದು. ಅಂದರೆ ಮಳೆನೂ ಬರ್ತಿತ್ತು ಮತ್ತು ಹುಷಾರು ಇರಲಿಲ್ಲ. ಸೊ ಹಾಗಾಗಿ ಜಮೀನು ಹತ್ರ ಎಲ್ಲ ಬಂದೇ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಫ್ರೀ ಇದ್ವಿ ಅಂತ ನಾನು ಮತ್ತು ನಮ್ಮ ಮನೆಯವರು ಒಂದು ರೌಂಡು ಹೊಲ ಎಲ್ಲ ನೋಡ್ಕೊಬರೋಣ ಅಂತ ಬಂದ್ವಿ. ನೋಡಿ ಹೇಗಿದೆ ನಮ್ಮದು ಜೋಳ. ಬಟ್ ಅಷ್ಟು ಚೆನ್ನಾಗಿ ಬಂದಿಲ್ಲ. ಏನಕ್ಕೆ ಅಂದರೆ ಮಳೆ ಕಮ್ಮಿ ಇದೆ ಮತ್ತು ಇದು ಮರಳು ನೆರಳಿಗೋಸ್ಕರ ಮಾತೆ ಎಲ್ಲ ತುಂಬ ಚಿಕ್ಕ ಚಿಕ್ಕ, ಅಂದರೆ ಸೈಜ್ ಕಮ್ಮಿ ಬಂದಿದೆ. ನೋಡಲಿಕ್ಕೆ ಗಿಡ ತುಂಬ ಹೈಟ್ ಇದೆ, ಬಟ್ ಮಾತೆ ಕಮ್ಮಿ, ಅಂದರೆ ಸೈಜ್ ಕಮ್ಮಿ ಬಂದಿದೆ. ನಾವು ಗೊಬ್ಬರ ಎಲ್ಲ ಹಾಕಿದ್ವಿ ಚೆನ್ನಾಗಿ, ನೋಡಲಿಕ್ಕೆ ಗಿಡ ಸೂಪರಾಗಿ ಬಂದಿದೆ, ಬಟ್ ಮಾತೆ ಸೈಜ್ ಮಾತ್ರ ಕಮ್ಮಿ ಬಂದಿದೆ. ಏನಂತ ಗೊತ್ತಿಲ್ಲ. ಮಳೆ ಬೇರೆ ಹೋಗಿದೆ, ಮತ್ತು ಮಳೆ ಆಗುತ್ತೆ ಅಂತಿದ್ದಾರೆ, ನೋಡೋಣ. ಮಳೆ ಆಗಿಲ್ಲ ಅಂದರೆ ಎಲ್ಲದಕ್ಕೂ ನೀರು ಹಾಯಿಸ್ಬೇಕು ಇವಾಗ ಮತ್ತೆ ಒಂದು ಕಡೆಯಿಂದ. ಈ ಸೈಡ್ ಮರದ ನೆರಳಿಲ್ಲ. ಏನು ಹಿಂಗೆ ಕಾಡಾಗೈತೆ ಇಲ್ಲಿ, ಹೆಂಗ ಹೋಗೋದು? ದಾರಿ ನೋಡ್ಕೊಂಡು ನಡೀರಿ.
ನೀನು ಫೋನ್ ಮಾಡ್ಬಿಟ್ಟು ಬಾ.
ಪೈಪೆಲ್ಲ ಇಲ್ಲ ಇಲ್ಲವೇ?
ಹ್ಞೂ.
ತೂತ್ ಪೈಪ್ ಹಾಕಿದ್ರಾ?
ದಿನಕ್ಕೆ ಎಷ್ಟಪ್ಪ ಗೊತ್ತಾ? ನಿಮಗೆಲ್ಲ ಕಡ್ಡಿಯಾ?
ಹ್ಞೂ.
ಒಂದಿನ ಕುತ್ಕೊಂಡು ಕಟ್ ಮಾಡಕ್ಕೆ.
ಎಲ್ಲಿದ್ರೊಳಗಡೆ ನುಗ್ಗಿ ಹೆಂಗೆ ಕಟ್ ಮಾಡೋಕ್ಕಾಗುತ್ತೆ?
ಎಲ್ಲ ಇಲ್ಲಿ ಸೈಡಲ್ಲಿ ಅವಲ್ಲವ, ಇವು ದಪ್ಪ ಆಗ್ತವೆ.
ಹ್ಞೂ, ಬಂದಂಗೆ ಬರಲಿ ಬಿಡಿ.
ಹ್ಞೂ.
ಅದರೊಳಗಡೆ ನುಗ್ಗಿ ಕತ್ಲೆ. ಮಾತಿ ಚೆನ್ನಾಗಿ ಬರಬೇಕಿತ್ತು ಲೆಕ್ಕದಲ್ಲಿ ಇದು ವಾಲ್ಗಳಲ್ಲಿ. ಇದು ಬೇಗ ಹಾಕ್ಬಿಡಿ. ತಂದಿಲ್ವಾ ಕೀನಾ? ಅಯ್ಯೋ ದೇವ, ಹೋಗುತ್ತೆ. ಇಲ್ಲಿ ಸ್ವಲ್ಪ ಚೆನ್ನಾಗಿ ಬಂದೈತೆ ಮಾತೆ. ಒಸಿ ಕಳೆ ಐತೆ ಕಿರಿದ್ರ ಒಳಗಡೆ ನುಗ್ಬಿಟ್ಟು ಹೆಂಗೆ ಮರಿ ನೋಡಿರು ಒಂದ್ಸಲ ಒಳಗಡೆ ಎಲ್ಲ ತಿಂದವ
ಕಡೆ ನೋಡ್ತೀಯ?
ಅಲ್ಲ. ಮೋಟ್ರು ಗೀಟ್ರು ಆಲೆ ಒಂದು ವಾರ ಐತಿ ಈ ಕಡೆ ಬಂದೇ ಇಲ್ಲ ಮೋಟ್ರು.
ಅವರಿಲ್ಲ.
ಹ್ಞೂ, ಹಿಂಗೆ ಹೋಗ್ಬೇಕಾ? ಈ ಕಡೆ ಹೋಗೋದಾ? ಇಲ್ಲಿ ಹೋಗ್ಬೋದಾ?
ಹ್ಞೂ.
ಜಮೀನು ಸುತ್ತೆಲ್ಲ ಹೋಗೇ ಇರಲಿಲ್ಲ. ಬೆಳೆ ಹಾಕಿ ಬಂದಿದ್ದೆ ಆವಾಗ ಹೋಗಿದ್ದೆ ಅಷ್ಟೇ ನಾನು. ಅವ್ರು ಹೋಗ್ತಾಯಿದ್ರು ನೀರು ಹಾಯಿಸ್ಲಿಕ್ಕೆ ಅಂತ, ನಾವು ಹೋಗಿರಲಿಲ್ಲ. ಇವಾಗ ಹುಷಾರಿಲ್ಲ ಅಂತ ಹೇಳಿಬಿಟ್ಟು ಅವರು ಸ್ವಲ್ಪ ಅಲ್ಲೇ 1 ವೀಕ್ ಆಗಿತ್ತು ಈ ಕಡೆ ಎಲ್ಲ ಹೋಗಿ. ಸೊ ಹಾಗಾಗಿ ಬಾ ಹೋಗೋಣ ನೋಡ್ಕೊಬರೋಣ ಅಂತ ಹೇಳಿದರು, ಹೋಗಿದ್ವಿ. ಅದು ಮರದ ನೆರಳಲ್ಲೆಲ್ಲ ಅಂದರೆ ಜೋಳ ಅಷ್ಟು ಚೆನ್ನಾಗಿ ಬಂದಿಲ್ಲ, ಮತ್ತು ಹಂಚಲೆಲ್ಲ ಅಂದರೆ ಚೆನ್ನಾಗಿ ಬಂದಿಲ್ಲ, ನೀರೇನೋ ಹಾಕಬೇಕು ಅಂತ ಅಂತಿದ್ರು. ಹಾಗೆ ಒಂದು ರೌಂಡ್ ಫುಲ್ಲು ಒಂದು ಕಡೆಯಿಂದ ಎಲ್ಲ ಜಮೀನು ಸುತ್ಕೊಂಡು ಬರೋಷ್ಟೊತ್ತಿಗೆ ಸಾಕಾಗೋಯಿತು. ಇಲ್ಲಿ ನೋಡಿ ಕೆಲವೊಂದು ಕಡೆ ಎಲ್ಲ ಇಲ್ಲಿ ನೋಡಲಿಕ್ಕೆ ಹೈಟ್ ಇದೆ ಗಿಡ, ಬಟ್ ಮಾತೇನು ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ತಿದ್ರು. ಏನು ಮಾಡೋಕ್ಕಾಗಲ್ಲ, ಈಗ ಮತ್ತೆ ನೀರು ಹಾಯಿಸಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಇನ್ನೊಂದು 15 ಡೇಸ್ ಒಳಗಡೆ ನಾವೇನು ನೀರು ಹಾಕ್ತೀವಿ, ಅದರಿಂದ ಏನಾದರೂ ಬಂದರೆ ಬರುತ್ತೆ, ಇಲ್ಲಾಂದರೆ ಏನು ಬರಲ್ಲ, ಇಷ್ಟೇ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಬಿಸಿಲಿರೋ ಕಡೆ ಚೆನ್ನಾಗಿ ಬರುತ್ತೆ ಜೋಳ, ಬಟ್ ನೀರು ಹಾಕಬೇಕು. ನೆರಳಿರೋ ಅಂಥ ಕಡೆ ಅಷ್ಟು ಚೆನ್ನಾಗಿ ಬರಲ್ಲ ಜೋಳ. ಜೋಳ ಅಂತಲ್ಲ, ಯಾವುದೇ ಬೆಳೆ ಸಹ ಬರಲ್ಲ ನೆರಳಿರೋ ಕಡೆ. ಸೊ ನಾವು ಇದು ಮರ ಎಲ್ಲ ಕ್ಲೀನ್ ಮಾಡಿಸ್ಬೇಕಿತ್ತು, ಬಟ್ ಆಗ ಟೈಮ್ ಇಲ್ಲ ಅಂತ ಹೇಳಿ ಸಡನ್ಲಿ ಹಾಗೆ ಹಾಕಿದ್ದು. ಸೊ ಹಾಗಾಗಿ ಅಂದರೆ <clears throat> ಗಿಡಗಳು ಚೆನ್ನಾಗಿ ಬಂದಿದೆ, ಮಾತೆ ಸೈಜ್ ಮಾತ್ರ ಕಮ್ಮಿ ಬಂದಿದೆ ಅಂತ ಹೇಳ್ತಿದ್ರು.
ಹ್ಞೂ, ಪರವಾಗಿಲ್ಲ.
ದಾರಿ ನೋಡ್ಕೊಂಡು ನಡೀರಿ, ಹುಸಿ ಸೆತ್ತೆ ಐತೆ. ಅವತ್ತು ಹಾವಿತ್ತಿಲ್ಲಿ. ಇವು ನೋಡಿ ಕೆಳಗಡೆ ಹೋಗಿರು, ಇವು ಚೀಕ್ಲುನೆ. ಹಾಂ,
ಇದ್ದಿದ್ದೇ ದಪ್ಪ.
ಅವು ಅಮ್ದಿರ್ ಗೊಬ್ಬರ ಹಾಕಿದ್ರು ಇಲ್ವೋ ನೆಟ್ಟಿಗೆ. ನೀರು ಬೇಕು ಚೆನ್ನಾಗಿ, ಜೋರು ಮಳೆ ಬರಬೇಕು, ಚೆನ್ನಾಗಿ ಬಂದವು.
ಎಲ್ಲ ಸೇರಿಸಿ ಒಂದು 60 ಕ್ವಿಂಟಲ್ ಆದರೆ.
ಖರ್ಚೇ ಆಗೈತಲ್ಲ ಸುಮಾರು.
ನಮ್ಮದೇ 10, ಅದು 35 ಕ್ವಿಂಟಲ್ ಆಯ್ತು, ಅದೇ ನೋಡಿ.
ಯಾವುದು ಎರಡು ಮೂರು ಹೊಲದ್ದು?
30 ಅಂತೂ ಪಕ್ಕ ಆಗೈತೆ.
ಇದು ಬಂದು ಇನ್ನೊಂದು ಬ್ಯಾಚು ಜೋಳ ಹಾಕಿದ್ವಿ. ಅಂದರೆ ಕಂಟಿನ್ಯೂಯಸ್ ಆಗಿ ಬೆಳೆ ಮಾಡಿದ್ರೋದ್ರಿಂದ ಏನಕ್ಕೂ ಗೊತ್ತಿಲ್ಲ, ಈ ಸಲ ಒಂದೂವರೆ ಬ್ಯಾಗ್ ಜೋಳ ಇದು ಫುಲ್ ವೈಟ್ ಆಗಿದೆ. ಅದೇನು ಬಿಳಿ ಎಲೆ ರೋಗ ಅಂತ ಅನಿಸುತ್ತೆ ಇದು. ಅಂದರೆ ಕಂಟಿನ್ಯೂಯಸ್ ಆಗಿ ನಾವು ಇದಕ್ಕೆ ಲಾಸ್ಟ್ ಇಯರ್ ಶುಂಠಿ ಹಾಕಿದ್ವಿ ತೋಟದೊಳಗಡೆ. ಅದಾದಮೇಲೆ ಮತ್ತೆ ಅದಾದಮೇಲೆ 2-3 ಸಲ ಜೋಳ ಹಾಕಿದ್ವಿ ಕಂಟಿನ್ಯೂಯಸ್ಸಿಗೆ, ಅಂದರೆ ಗ್ಯಾಪ್ ಇಲ್ಲದೆ ಭೂಮಿಗೆ. ಶುಂಠಿ ತೆಗೆದ್ಮೇಲೆ 2 ಸಲ ಜೋಳ ಹಾಕಿದ್ವಿ. ಸೊ ಹಾಗಾಗಿ ಅದಕ್ಕೆ ಚೆನ್ನಾಗಿ ಬಂದಿಲ್ಲ ಅಂತ ಅನಿಸುತ್ತೆ. ಯಾವತ್ತೂ ಈ ಥರ ಆಗಿರಲಿಲ್ಲ ನಮ್ಮದು ಜೋಳ. ಇದೊಂದೇ ಬ್ಯಾಚ್ ನಮ್ಮದು ಈ ಥರ ಬಿಳಿ ರೋಗದ ಎಲೆ ಥರ ಬಂದು ಲಾಸ್ ಆಗಿದ್ದು ನಮಗೆ. ಲಾಸ್ ಅಂದರೆ ಆ ಥರ ಏನು ಲಾಸ್ ಆಗಿಲ್ಲ, ಹಸುಗಳಿದೆ, ಹಸುಗಳಿಗೆ ಹಾಕ್ಬೋದು.
ಚೌರ್ಗೆ ಲೋಟ ಇಲ್ಲವೇ? ಅಲ್ಲೇ ಇರ್ಲಾ?
ಬಟ್ ಚೆನ್ನಾಗಿ ಬಂದಿಲ್ಲ. ನಮ್ಮನೆಯವ್ರು ಉತ್ತಾಕ್ತೀನಿ ಅಂತಿರೋ, ಹಸುಗಳಿದೆಲ್ಲ ಬಿಡಿ ಮೇಯ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೀವಿ. ಇದು ಇನ್ನೊಂದು ಬ್ಯಾಚು ನಮ್ಮದು ಶುಂಠಿ. ಸೊ ಇದು ಸಹ ಅಷ್ಟು ಚೆನ್ನಾಗಿ ಬಂದಿಲ್ಲ.
ಕಳೆ ಏನು ಕೀಳ್ಸಂಗಿಲ್ವಾ ಗಿರಿ ಇದನ್ನ?
ಏನಕ್ಕೆ ಅಂದರೆ ಮಳೆ ಬಂತು ಆ ಟೈಮಲ್ಲಿ. ಸೊ ಕರೆಕ್ಟಾಗಿ ಮೇಂಟೈನ್ ಮಾಡಲಿಕ್ಕಾಗಲಿಲ್ಲ. ಬಟ್ ಓಕೆ, ಅಂದರೆ ತುಂಬ ಚೆನ್ನಾಗಿ ಬಂದಿಲ್ಲ, ಓಕೆ ಓಕೆ ಆ ಥರ ಇದೆ. ಎಲ್ಲ ನೋಡಿಕೊಂಡು ಮತ್ತು ಅಲ್ಲಿ ಇನ್ನೂ ಮಾವಿನ ಮರದ ಹತ್ರ ಹಸುಗಳು ಕಟ್ಟಿದ್ವಿ. ಹಾಗೆ ಅಲ್ಲೂ ನೋಡಿಕೊಂಡು ಹಸುಗಳನ್ನೆಲ್ಲ ಕಟ್ಟಾಕಿ ಬಂದ್ವಿ. ತುಂಬ ಬಿಸಿಲಿತ್ತು, ಅಂದರೆ ಒಂಥರ ಬೇಸಿಗೆ ಬಿಸಿಲು ಥರ ಬರ್ತಿದೆ ಆಲ್ರೆಡಿ. ಮಳೆ ಬರಬೇಕಿತ್ತು ಈ ಟೈಮಲ್ಲಿ, ಮಳೆ ಬಂದಿಲ್ಲ, ಬಿಸಿಲು ತುಂಬ ಇದೆ.
ನಾವು ಜೋಳಕ್ಕೆಲ್ಲ ನೀರು ಹಾಕಬೇಕು ಇನ್ನು ತುಂಬ ಅಂದರೆ ಇನ್ನು ಮಳೆ ಏನಾದ್ರು ಬಂದಿಲ್ಲ ಅಂದರೆ ಎಲ್ಲದಕ್ಕೂ ಒಂದು ಬ್ಯಾಚ್ ನೀರು ಕೊಡಬೇಕಾಗುತ್ತೆ. ಅದಾದಮೇಲೆ ಹಸುಗಳನ್ನೆಲ್ಲ ಕಟ್ಬಿಟ್ಟು ನಮ್ಮ ಮನೆಯವರೆಲ್ಲ ಹೋಗಬೇಕು ಅಂತ ಅಂದರು. ಸೊ ಅದಕ್ಕೆ ನಾನು ಹಾಗೆ ಹೋಗಿ ಮಾವಿನ ತೋಟದ ಹತ್ರ ನಾನು ಹೋಗಿದ್ದೆ. ಹೋಗಿ ಹಾಗೆ ಹಸುಗಳನ್ನೆಲ್ಲ ಕಟ್ಬಿಟ್ಟು ಆ ಗದ್ದೆ ಹತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮ್ಮ ಮನೆಯವರೆಲ್ಲ ಹೋಗಬೇಕು ಅಂದ್ಬಿಟ್ಟು ಬೇಡ ಗದ್ದೆ ಹತ್ರ ಇನ್ನೊಂದಿನ ಹೋದ್ರಾಯ್ತು ಅಂತ ಹೇಳಿದರು. ಸೊ ಹಾಗಾಗಿ ಗದ್ದೆ ಮತ್ತು ಇನ್ನೊಂದು ಶುಂಠಿ ಹೊಲದ ಹತ್ರ ಹೋಗಲಿಲ್ಲ, ಇನ್ನೆಲ್ಲ ಕಡೆ ಹೋಗಿ ಬಂದ್ವಿ. ಬಿಸಿಲಿಗೂ ಅದಕ್ಕೊಂಥರ ಸುಸ್ತಾದಂಗೆ ಆಗ್ತಿತ್ತು. ಗದ್ದೆ ಹತ್ರ ಲಾಸ್ಟ್ ಇಯರ್ ಅಂದರೆ ಗದ್ದೆನ ಕುಯ್ಯೋ ಟೈಮಲ್ಲಿ ಹೋಗಿದ್ದು, ಅದಾದಮೇಲಂತೂ ನಾನು ಹೋಗೇ ಇಲ್ಲ. ಹೋಗೋಣ ಬನ್ನಿ ಅಂದೆ, ಬಟ್ ಟೈಮ್ ಇಲ್ಲ ಬಿಡು, ಇನ್ನೊಂದು ಸಲ ಹೋದ್ರಾಯ್ತು ಅಂತ ಹೇಳಿಬಿಟ್ಟು ಬಂದ್ವಿ. ನೋಡೋಣ ನಾಳೆ ಇಲ್ಲ ನಾಡ್ದು ಹೋಗ್ತೀವಿ ಗದ್ದೆ ಹತ್ರನೂ. ಆಲೇ ಸುಮಾರು ದಿನ ಆಯಿತು, ಗದ್ದೆ ನಾಟಿನೂ ಮಾಡಿದಾರಂತೆ, ನೋಡೋಕ್ಕೆ ಹೋಗಿಲ್ಲ. ಇದು ನಮ್ಮ ಜಮೀನು ಪಕ್ಕದಲ್ಲಿರುವಂತಹ ಚಾನಲು. ನಾವು ಇಲ್ಲೇ ಗಣಪತಿನ ವಿಸರ್ಜನೆ ಮಾಡಿದ್ದು. ಇದು ದಾಟಿ ಕೆಳಗಡೆ ಹೋದರೆ ನಮ್ಮದು ಗದ್ದೆಗಳಿದೆ, ಬಟ್ ಹೋಗಲಿಲ್ಲ. ಅಲ್ಲಿವರೆಗೆ ಹೋದ್ವಿ, ಟೈಮ್ ಆಯಿತು ಅಂದ್ಬಿಟ್ಟು ನಮ್ಮ ಮನೆಯವ್ರು ಯಾವುದೋ ಫೋನ್ ಬಂತು ಬೇಡ ಅಂತ ಅಂದರು. ಸೊ ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀವಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.